My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than
ಆತ್ಮನ ಫಲವೇನೆಂದರೆ, ಗಲತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನ. ದೇವರಾತ್ಮನಿಂದುಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯಾಳುತ್ವ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆ ದಮೆ. ದೇವರು ಯಾವ ವ್ಯಕ್ತಿಯಲ್ಲಿ ನಿವಾಸಿಸುತ್ತಾರೋ ಆ ವ್ಯಕ್ತಿ ಪ್ರೀತಿಯಿಂದ ಜೀವಿಸುತ್ತಾನೆ. ಆ ವ್ಯಕ್ತಿ ಸಂತೋಷದಿಂದಲೂ ಕೂಡ ಜೀವಿಸುತ್ತಾನೆ. ಲೋಕ ಕೊಡುವ ಸಂತೋಷವೇ ಬೇರೆ, ದೇವರು ಕೊಡುವ ಸಂತೋಷವೇ ಬೇರೆ. ಲೋಕಸ್ಥರು ಅಂದುಕೊಳ್ತಾರೆ ಬಹಳ ಆಸ್ತಿ ಪಾಸ್ತಿ ಇರೋದಾದ್ರೆ ಸಂತೋಷದಿಂದಿರಬಹುದು. ಈ ಭೂಮಿಯ ಮೇಲೆ ಬಹಳ ಕೋಟ್ಯಾಧೀಶ್ವರರು ಆನಂದವಾಗಿಲ್ಲ. ಇನ್ನು ಕೆಲವರು ಅಂದವಾಗಿದ್ರೆ ಆನಂದವಾಗಿರಬಹುದು ಅಂದ್ಕೊಳ್ತಾರೆ. ಈ ಭೂಮಿಯ ಮೇಲೆ ಬಹಳ ಅಂದವಾಗಿರುವ ಸೆಲೆಬ್ರಿಟೀಸ್.
ಆನಂದವಿಲ್ಲದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಕೆಲವರು ಅಧಿಕಾರವಿದ್ರೆ ಆನಂದದಿಂದ ಜೀವಿಸಬಹುದು ಎನ್ನುವ ಆಲೋಚನೆ ಅನೇಕರಿಗಿದೆ. ಅಧಿಕಾರದಲ್ಲಿದ್ದು ಆತ್ಮಹತ್ಯೆ ಮಾಡಿಕೊಂಡವರು ಕೂಡ ಬಹಳಷ್ಟು ಜನ ಇದ್ದಾರೆ. ಹಾಗಾದರೆ ನಿಜವಾದ ಆನಂದ ಯಾವುದರಲ್ಲಿದೆ? ಒಂದು ದಿನ ಒಬ್ಬ ಅಜ್ಜ ಸಮುದ್ರದ ದಡದಲ್ಲಿ ಕೂತುಕೊಂಡು ಮೊಮ್ಮಗನೊಂದಿಗೆ ಆಟವಾಡುತ್ತಾ ಇದ್ದ. ಆ ರೀತಿ ಮೊಮ್ಮಗನೊಂದಿಗೆ ಆಟ ಆಡುತ್ತಾ ಚೆನ್ನಾಗಿ ಆಟ ಆಡುತ್ತಾ ಇರುವಾಗ ಅದೇ ಸಮುದ್ರ ದಡದಲ್ಲಿ ಒಬ್ಬ ಐಶ್ವರ್ಯವಂತನು ಮಾರ್ನಿಂಗ್ ವಾಕ್ಗಾಗಿ ಹೋದ. ವಾಕಿಂಗ್ ಮಾಡುತ್ತಾ ವಾಕಿಂಗ್ ಮಾಡುತ್ತಾ ವಾಕಿಂಗ್ ಮಾಡುತ್ತಾ ರನ್ನಿಂಗ್ ಮಾಡುತ್ತಾ ಕೂಡ ಹೋದ. ಈ ಸಮುದ್ರ ದಡದಲ್ಲಿ ಅಜ್ಜ ತನ್ನ ಮೊಮ್ಮಗನೊಂದಿಗೆ ಆಟ ಆಡುವುದನ್ನು ಈ ವ್ಯಕ್ತಿ ಕಾಣುತ್ತಾನೆ. ಈ ಐಶ್ವರ್ಯವಂತನು ಹೋಗ್ತಾ ಹೋಗ್ತಾ ಅಜ್ಜನಿಗೆ ಕೇಳ್ತಾನೆ, ಅಜ್ಜ ನೀನೇನ್ ಮಾಡುತ್ತೀ ಎಂದು ಕೇಳ್ದ. ಮೀನ್ ಹಿಡಿಯುತ್ತೇನೆ ಅಪ್ಪ ಅಂತ ಹೇಳ್ದ. ಮೀನ್ ಹಿಡಿಯುತ್ತೀಯಾ? ಹೌದು, ಅದೇ ನನ್ನ ವೃತ್ತಿ, ಮೀನ್ ಹಿಡಿಯೋದೇ ನನ್ನ ವೃತ್ತಿ ಅಂದ. ಹಾಗಾದರೆ ಮೀನ್ ಹಿಡಿಯಬೇಕಾದವನು ಮೀನ್ ಹಿಡಿಯಲಾರದೆ ಹೀಗೆ ಮೊಮ್ಮಗನೊಂದಿಗೆ ಆಟ ಆಡ್ತಾ ಇದ್ದೀಯಲ್ಲವೇ ಅಜ್ಜ? ಏನೋ ಸ್ವಲ್ಪ ಹೊತ್ತು ಮೀನ್ ಹಿಡಿತೇನೆ ಮಗನೇ ಅಷ್ಟೇ. ಏನು ಸ್ವಲ್ಪ ಹೊತ್ತು ಮೀನ್ ಹಿಡಿದ್ರೆ ಹೇಗೆ ಸಾಕಾಗುತ್ತೆ? ಹೆಚ್ಚು ಕಾಲ ಮೀನ್ ಹಿಡಿಯಬೇಕು ಅಂದ. ಈ ಅಜ್ಜ ಹೆಚ್ಚು ಕಾಲ ಮೀನ್ ಹಿಡಿದ್ರೆ ಏನಾಗುತ್ತೆ ಎಂದು ಕೇಳ್ದ. ಹೆಚ್ಚು ಮೀನು ಸಿಗ್ತವೆ ಅಂದ. ಹೆಚ್ಚು ಮೀನು ಸಿಕ್ಕರೆ ಏನಾಗುತ್ತೆ? ಹೆಚ್ಚು ದುಡ್ಡು ಬರುತ್ತೆ ಅಂದ. ಹೆಚ್ಚು ದುಡ್ಡು ಬಂದ್ರೆ ಏನ್ ಮಾಡಬಹುದು? ದೊಡ್ಡ ದೊಡ್ಡ ಬಲೆ ಕೊಂಡುಕೊಳ್ಳಬಹುದು. ದೊಡ್ಡ ದೊಡ್ಡ ಬಲೆಗಳನ್ನು ಕೊಂಡುಕೊಂಡ ನಂತರ ದೊಡ್ಡ ದೊಡ್ಡ ಮೀನುಗಳು ಸಿಗ್ತವೆ. ದೊಡ್ಡ ದೊಡ್ಡ ಮೀನು ಸಿಕ್ಕಿದ ನಂತರ ಇನ್ನಷ್ಟು ಹೆಚ್ಚು ದುಡ್ಡು ಬರ್ತವೆ. ಇನ್ನಷ್ಟು ಹೆಚ್ಚು ದುಡ್ಡು ಬಂದ ನಂತರ ದೊಡ್ಡ ಹಡಗು ಕೊಂಡುಕೊಳ್ಳಬಹುದು. ದೊಡ್ಡ ಹಡಗು ಕೊಂಡುಕೊಂಡ ನಂತರ ಇನ್ನೂ ಹೆಚ್ಚು ಮೀನು ಹಿಡಿಯಬಹುದು. ಇನ್ನೂ ಹೆಚ್ಚು ಮೀನು ಹಿಡಿದ ನಂತರ ಮತ್ತಷ್ಟು ದುಡ್ಡು ಬರುತ್ತೆ. ಮತ್ತಷ್ಟು ದುಡ್ಡು ಬಂದ ನಂತರ ಏನ್ ಮಾಡಬಹುದು? ಆಗ ಪ್ರಶಾಂತವಾಗಿ ಮೊಮ್ಮಗನೊಂದಿಗೆ ಹೀಗೆ ಆಟ ಆಡಬಹುದು. ಆಗ ಆ ಅಜ್ಜ ಆ ಐಶ್ವರ್ಯವಂತನಿಗೆ ನೋಡಿ ಹೇಳ್ತಾನೆ, ಹಾಗಾದರೆ ಈಗ ನಾನು ಮಾಡ್ತಿರೋದೇನು? ಈಗ ನಾನು ಮಾಡ್ತಿರೋದು ಅದೇ, ನನ್ನ ಮೊಮ್ಮಗನೊಂದಿಗೆ ಆಟ ಆಡ್ತಿದ್ದೇನೆ. ನನ್ನ ಮೊಮ್ಮಗನೊಂದಿಗೆ ಹ್ಯಾಪಿಯಾಗಿ ಆಟ ಆಡಬೇಕು ಎಂದು ಬಯಸುವುದಾದರೆ ಐಶ್ವರ್ಯವಂತನಾಗುವ ಅವಶ್ಯಕತೆ ಇಲ್ಲ, ಗುಣವಂತನಾಗಿದ್ದರೆ ಮಾತ್ರ ಸಾಕು ಅಂದ. ಏನು ಅರ್ಥವಾಯಿತು? ಈ ದಿನ ಬಹಳಷ್ಟು ಜನರಿಗಿರುವ ಅಭಿಪ್ರಾಯವೇನೆಂದರೆ ಬಹಳಷ್ಟು ದುಡ್ಡು ಸಂಪಾದಿಸಬೇಕು, ದೊಡ್ಡ ಧನವಂತರಾಗಬೇಕು, ದೊಡ್ಡ ಐಶ್ವರ್ಯವಂತರಾಗಬೇಕು, ದೊಡ್ಡ ಹೆಸರು ಪ್ರಖ್ಯಾತಿ ಸಂಪಾದಿಸಬೇಕು, ಉನ್ನತವಾದ ಸ್ಥಾನ ಸಂಪಾದಿಸಬೇಕು. ಎದಕ್ಕೋಸ್ಕರ? ಹ್ಯಾಪಿಯಾಗಿರೋದಕ್ಕೋಸ್ಕರ. ಹೌದಾ? ಹಾಗಾದ್ರೆ ಆ ಅಜ್ಜ ಹೇಳ್ತಾನೆ, ನಾನು ನನ್ನ ಮೊಮ್ಮಗನೊಂದಿಗೆ ಹ್ಯಾಪಿಯಾಗಿರಬೇಕಾದರೆ ದುಡ್ಡಿನೊಂದಿಗೆ ಯಾವ ಸಂಬಂಧ ಇರಬೇಕಾಗಿಲ್ಲ. ಒಂದು ಪ್ರಶ್ನೆ ನಾನು ನಿಮಗೆ ಕೇಳ್ತೇನೆ, ಉತ್ತರಿಸಿ.
ಈ ದಿನ ನಿಮ್ಗೆ ಎಷ್ಟು ದುಡ್ಡು ಕೊಟ್ರೆ ಹ್ಯಾಪಿಯಾಗಿರ್ತೀರಿ ಹೇಳ್ರಿ, ಏನಂತೀರಿ? ವಾಸ್ತವದಲ್ಲಿ ನಿಮಗೆ ಎಷ್ಟು ದುಡ್ಡು ಕೊಟ್ರೆ ನೀವು ಹ್ಯಾಪಿಯಾಗಿರುತ್ತೀರಿ? ಹತ್ತು ಸಾವಿರವೋ? ಸುಮ್ಮನೆ ರೀ ಬ್ರದರ್, ಹತ್ತು ಸಾವಿರದಿಂದ ಏನು ಮಾಡ್ಲಿಕ್ಕಾಗತ್ತೆ? ಲಕ್ಷ ರೂಪಾಯಿ ಕೊಡ್ಬೋದಾ? ಲಕ್ಷ ರೂಪಾಯಿಂದ ಏನು ಮಾಡ್ಲಿಕ್ಕಾಗತ್ತೆ ಬ್ರದರ್? ಹತ್ತು ಲಕ್ಷ ಕೊಟ್ರೆ ಹತ್ತು ಲಕ್ಷ ರೂಪಾಯಲ್ಲಿ ಈ ದಿವಸ ಬ್ಯಾಂಗ್ಳೂರಲ್ಲಿ ಏನಾದರೂ ಮನೆ ಸಿಗುತ್ತೆ ಅಂತೀರಾ? ಹೋಗ್ಲಿ ಕೋಟಿ ರೂಪಾಯಿ. ಅಯ್ಯೋ, ಕೋಟಿ ರೂಪಾಯಿ ಯಾವ ಮೂಲೆಗಾಗತ್ತೆ ನನ್ನ ವ್ಯಾಪಾರಕ್ಕಾಗಿ? ಅಷ್ಟಕ್ಕೂ ನಿಮಗೆ ಎಷ್ಟು ಬೇಕು ಅಂದರೆ ಎಷ್ಟು ಕೊಟ್ಟರೂ ಕಡಿಮೆಯೇ. ಒಂದು ಪ್ರಶ್ನೆ ಕೇಳ್ತೇನೆ, ಈ ವಾಕ್ಯ ಕೇಳುವ ಸಹೋದರ ಸಹೋದರಿಯರೇ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಬಹುಶಃ ನಿಮಗೆ ಒಂದು ನೂರು ಕೋಟಿ ಇದೆ ಅಂದ್ಕೊಳ್ಳೋಣ. ಎಷ್ಟು ಕೋಟಿ? ಗಟ್ಟಿಯಾಗಿ ಹೇಳಿ. ನೂರು ಕೋಟಿ ನಿಮ್ಮ ಬ್ಯಾಂಕಲ್ಲಿ ಇದೆ ಅಂದ್ಕೊಳ್ಳೋಣ. ಏನ್ ಮಾಡ್ತೀರಿ ಹೇಳಿ? ನೂರು ಕೋಟಿ ಬ್ಯಾಂಕಲ್ಲಿ ಇದ್ದದ್ದರಿಂದ ಅರ್ಧ ಗಂಟೆಗೊಂದ್ಸಾರಿ ಊಟ ಮಾಡ್ತೀರಾ? ಟ್ರೈ ಮಾಡಿ, ಸಾಯುತ್ತೀರಿ. ಅರ್ಥ ಆಗ್ತಿದೆಯಾ? ನೂರು ಕೋಟಿ ರೂಪಾಯಿ ಬ್ಯಾಂಕ್ನಲ್ಲಿ ನಿಮ್ಮ ಹೆಸರ ಮೇಲಿದ್ರೂ ಕೂಡ ನೀವು ತಿನ್ನುವಂತಹ ಆಹಾರದ ತಟ್ಟೆ ಮಾತ್ರ ಅಂಗೈಯಷ್ಟು ಅಗಲವಿರುವಂಥದ್ರಲ್ಲಿಯೇ. ಬ್ಯಾಂಕಲ್ಲಿ ನೂರು ಕೋಟಿ ರೂಪಾಯಿ ಇದ್ದ ಮಾತ್ರಕ್ಕೆ ಇಷ್ಟು ದೊಡ್ಡ ಪ್ಲೇಟಲ್ಲಿ ತಿನ್ನಲಿಕ್ಕಾಗತ್ತಾ? ಸಾಧ್ಯವಾಗೋದಿಲ್ವಲ್ಲ? ಆಲೋಚಿಸಿದೀರಾ? ನೂರು ಕೋಟಿ ರೂಪಾಯಿ ಇದ್ರೂ ಕೂಡ ತಿನ್ನೋದು ಮಾತ್ರ ಅಂಗೈಯಷ್ಟು ಅಗಲದ ತಟ್ಟೆಯಲ್ಲಿ ತಾನೇ? ಇಲ್ಲವೇ ಅದಕ್ಕಿಂತಲೂ ಸ್ವಲ್ಪ ದೊಡ್ಡ ತಟ್ಟೆಯಲ್ಲಿ ತಿನ್ನುತ್ತೀರಿ. ಸರಿ, ಈಗ ನೂರು ಕೋಟಿ ಇದೆ ಅಂದ್ಕೊಳ್ಳೋಣ. ನೀವು ಮಲಗುವ ಮಂಚ, ಹಾ ನಾನು ಧನವಂತನು ಎಂಬುದಾಗಿ ಏನಾದರೂ ಉದ್ದವಾದ ಮಂಚ ಹಾಕಿಕೊಂಡು ಮಲಗುತ್ತೀರಾ? ಒಂದು ಹತ್ತಿಪ್ಪತ್ತಡಿ ಉದ್ದ ಮಂಚ ಇರುತ್ತಾ ನಿಮ್ಗೇನಾದ್ರೂ? ಕೇಳಿ ಪ್ರಿಯರೇ, ಆರಡಿ ಮಂಚ ಬೇಕು ತಾನೇ? ಏನಂತೀರಿ? ನನಗೆ ಸುಮಾರು ಹದಿನೈದು ರೂಮ್ಸ್ಗಳಿವೆ ಎಂಬುದಾಗಿ ಹೇಳಿದ್ರೆ ನಡೆಯುತ್ತಾ? ಪಾಪ ಒಬ್ಬ ವ್ಯಕ್ತಿ ಒಂದು ಮೀಟಿಂಗಲ್ಲಿ ಹೇಳಿದ್ದೇನು ಗೊತ್ತಾ? ಸತೀಶ್ ಕುಮಾರ್ ಅವರಿಗೆ ಎಷ್ಟು ದೊಡ್ಡ ಮನೆ ಇದೆ ಗೊತ್ತಾ? ಎಷ್ಟು ದೊಡ್ಡ ಮನೆ ಇದೆ? ನೂರು ರೂಮ್ಸ್ಗಳಿವೆ ಅಂತೆ. ಎಷ್ಟು ರೂಮ್ಸ್ ಅಂದ? ನೂರು ರೂಮ್ಸ್ಗಳಿವೆ ಅಂದ. ಈ ಕೈ ಒಂದು ರೂಮಲ್ಲಿ, ಈ ಕೈ ಇನ್ನೊಂದು ರೂಮಲ್ಲಿ, ಈ ಕಾಲು ಒಂದು ರೂಮಲ್ಲಿ, ಮೂವತ್ತೆರಡು ಹಲ್ಲು ಮೂವತ್ತೆರಡು ರೂಮ್ಗಳಲ್ಲಿ. ಕೇಳ್ತಿದ್ದೇನೆ, ನಿಜವಾಗ್ಲೂ ನೂರು ರೂಮ್ಸ್ಗಳೇ ಇವೆ ಅಂದ್ಕೊಳ್ಳಿ, ಎಷ್ಟು ರೂಮಲ್ಲಿ ಮಲಗಲಿಕ್ಕಾಗತ್ತೆ? ಹೇಳ್ತೇನೆ ಕೇಳ್ರಿ, ಒಂದೇ ಒಂದು ರೂಮಲ್ಲಿ. ತಿನ್ನಲು ಎಷ್ಟೇ ತಿಂಡಿ ಇದ್ರೂ ಕೂಡ ತಿನ್ನೋದು ಮಾತ್ರ ಗೇಣುದ್ದವಿರುವ ಹೊಟ್ಟಿ ತುಂಬುವಷ್ಟೇ ತಿನ್ನಲಾಗುತ್ತೆ. ಮಲಗೋದು ಮಾತ್ರ ಆರು ಅಡಿಯಷ್ಟು ಉದ್ದ ಇರುವ ಮಂಚದ ಮೇಲೆ ಮಾತ್ರವೇ. ನೀವು ಬಹಳ ಐಶ್ವರ್ಯವಂತರಾಗಿದ್ದೀರಿ ಅಂದ್ಕೊಳ್ಳಿ, ನಿಮ್ಮ ಕಾರಿಗೇನಾದರೂ ನೂರು ಚಕ್ರಗಳಿರ್ತವೋ? ನಾಲ್ಕು ಚಕ್ರಗಳ ಕಾರ್ ಮಾತ್ರವಿರುತ್ತೆ. ನೀವು ಸತ್ತಿದ್ದೀರಿ ಅಂದ್ಕೊಳ್ಳಿ, ನಿಮಗೇನಾದರೂ ಬೆಟ್ಟದಂತಹ ಪೆಟ್ಟಿಗೆಯಲ್ಲಿಡ್ತಾರ ಅಂದ್ಕೊಳ್ತೀರೋ? ಹೇಳಿ, ಎಂತಹ ಪೆಟ್ಟಿಗೆಯಲ್ಲಿಡ್ತಾರೆ? ಹೇಳ್ತೇನೆ ಕೇಳಿ ಪ್ರಿಯರೇ, ಆರಡಿ ಉದ್ದ ಇರುವ ಪೆಟ್ಟಿಗೆಯಲ್ಲಿಯೇ. ನಿಮ್ಗೆ ಎಷ್ಟೇ ದೊಡ್ಡ ಪ್ಯಾಲೇಸ್ ಇದ್ರೂ ಕೂಡ ನೀವು ಸತ್ತ ನಂತರ ಜನರು ನಿಮಗೆ ಮೂರಡಿ ಅಗಲ ಆರಡಿ ಉದ್ದ ಕುಣಿಯೊಳಗಡೆ ಸಮಾಧಿ ಮಾಡ್ತಾರೆ. ಕೇಳ್ತೇನೆ, ಕೊನೆಗೆ ನೀವು ಎಲ್ಲಿಗೆ ಹೋಗಿ ಸೇರುತ್ತೀರಿ? ಪ್ರಿಯ ಸಹೋದರ ಸಹೋದರಿಯರೇ, ವಾಸ್ತವ ಹೇಳನುತ್ತೀರಾ? ಮನುಷ್ಯರು ಸಂತೋಷವಾಗಿರಬೇಕಾದರೆ ಧನದಿಂದ ಸಾಧ್ಯವೇ ಇಲ್ಲ.
ಗುಣದಿಂದ ಮಾತ್ರವೇ ಮನುಷ್ಯರು ಸಂತೋಷದಿಂದಿರಲು ಸಾಧ್ಯ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನೀವು ಈಜಾಡಬೇಕು ಅಂದ್ಕೊಳ್ಳಿ, ಎಷ್ಟು ಆಳ ನೀರಿರಬೇಕು ಹೇಳ್ರಿ. ನಿಮಗೆ ಬೇಕಾದದ್ದು ಆರರಿಂದ ಎಂಟು ಅಡಿಯಷ್ಟು ಆಳ ಇರುವ ನೀರಿದ್ರೆ ಸಾಕು, ಈಜಾಡಬಹುದು. ಹ್ಯಾಪಿಯಾಗಿ ಈಜಾಡಬಹುದಲ್ಲವೇ? ಆಡಬಹುದು. ಇಲ್ಲ ಬ್ರದರ್, ನನಗೆ ಏಕಾಏಕಿ ಐವತ್ತು ಅಡಿ ನೀರು ಬೇಕು ಅಂದ್ರೆ ಏನ್ ಮಾಡ್ತೀರಿ ಹೇಳಿ? ನೀರು ಐದಡಿಯಿಂದ ಆರು ಏಳು ಅಡಿ ಆಳ ಇದ್ರೆ ಸಾಕು, ಹ್ಯಾಪಿಯಾಗಿ ಈಜಾಡಬಹುದು. ಹಾಗೆಯೇ ಬದುಕಬೇಕಾದರೆ ಬೈಬಲ್ ಹೇಳುತ್ತದೆ, ಗೂಡು ಇದ್ರೆ ಸಾಕು, ಕೂಳ ಇದ್ರೆ ಸಾಕು, ಕಟ್ಟಿಕೊಳ್ಳುವುದಕ್ಕಾಗಿ ಬಟ್ಟೆ ಇದ್ರೆ ಸಾಕು. ಈ ಲೋಕದಲ್ಲಿ ನೀವು ಎಷ್ಟೋ ಪ್ರಯಾಸಪಟ್ಟು ಪರಿಶ್ರಮ ಪಟ್ಟು ಏನೇ ಸಂಪಾದಿಸಿದ್ರೂ ಕೂಡ ನೀವು ಸತ್ತಾಗ ಏನು ತಕೊಂಡು ಹೋಗುವ ಚಾನ್ಸ್ ಇಲ್ಲವೇ ಇಲ್ಲ. ಏನನ್ನೂ ಕೂಡ ತಕೊಂಡು ಹೋಗುವ ಚಾನ್ಸ್ ಇಲ್ಲದೇ ಇರುವಾಗ ಯಾಕಿಷ್ಟು ತೌಕ ಪಡ್ತೀರಿ ಹೇಳಿ? ಬದುಕಿರುವವರೆಗೂ ನಿಮಗಿರುವುದರಲ್ಲಿಯೇ ತೃಪ್ತಿಯಾಗಿ ಜೀವಿಸುವಂಥದ್ದೇ ನಿಮ್ಮ ಜೀವನದ ಸಫಲತೆಯಾಗಿದೆ. ಬೈಬಲ್ನಲ್ಲಿ ಕೆಲವು ಅದ್ಭುತವಾದಂತಹ ಅಂಶಗಳಿವೆ. ನಾವು ಸಂತೋಷದಿಂದ ಜೀವಿಸಬೇಕಾದರೆ ಬೈಬಲ್ ಈ ರೀತಿಯಾಗಿ ಹೇಳುತ್ತೆ. ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ, ಜಾಗೃತೆಯಿಂದ ಕೇಳ್ರಿ. ಆ ಬೈಬಲ್ ರೆಫರೆನ್ಸ್ ಕೂಡ ಕೊಡ್ತೇನೆ. ತೊಂಬತ್ತೇಳನೇ ಕೀರ್ತನೆ ಹನ್ನೊಂದನೇ ವಚನ, ಯಥಾರ್ಥ ಹೃದಯವುಳ್ಳವರಿಗೆ, ಏನಂತೆ, ಯಥಾರ್ಥ ಹೃದಯವುಳ್ಳವರಿಗೆ ಸಂತೋಷ ಬಿತ್ತಲ್ಪಟ್ಟು ಇವೆ. ಅಂದರೆ ಯಥಾರ್ಥತೆಯಿಂದ ಜೀವಿಸುವಂಥವರು ಸಂತೋಷದಿಂದ ಜೀವಿಸುತ್ತಾರೆ. ಬೈಬಲ್ ಹೇಳುತ್ತದೆ, ನೀತಿವಂತನು ಸಿಂಹದ ಹಾಗೆ ಧೈರ್ಯದಿಂದಿರುತ್ತಾನಂತೆ, ದುಷ್ಟನಾದರೂ ಯಾರು ಬೆನ್ನಟ್ಟದಿದ್ದರೂ ಓಡಿ ಹೋಗ್ತಾನಂತೆ. ಯಥಾರ್ಥವಂತನು ಸಂತೋಷವಾಗಿರುತ್ತಾನೆ, ನೀತಿವಂತನು ಧೈರ್ಯದಿಂದಿರುತ್ತಾನೆ. ಈ ದಿನ ಮನುಷ್ಯರಿಗೆ ಬೇಕಾದದ್ದೇನು? ಸಂತೋಷ. ಎರಡನೇದು ಧೈರ್ಯ. ಧೈರ್ಯ ಎದಕ್ಕಾಗಿ ಬೇಕು? ಯಾವುದಕ್ಕೂ ಭಯಪಡಲಾರದೆ ಇರಬೇಕಾದ್ರೆ ನಿಮ್ಗೇನ್ ಬೇಕು? ಧೈರ್ಯ ಬೇಕು. ಧೈರ್ಯ ಬೇಕಾದ್ರೆ ಏನ್ ಮಾಡಬೇಕು? ನೀತಿಯಿಂದ ಜೀವಿಸಬೇಕು. ಒಮ್ಮೆ ಒಂದು ಮನೆಯ ಮುಂದೆ ಇರುವ ಒಬ್ಬ ಸ್ತ್ರೀ ಒಂದು ಗಿಡದ ಸುತ್ತಲೂ ತಿರುಗಿ ಬೆಳ್ಳಿ ಚೆಂಬನ್ನು ತಂದು ಆ ಬೆಳ್ಳಿ ಚೆಂಬಿನಿಂದ ನೀರು ಹಾಕಿ ತನ್ನ ಸಂಪ್ರದಾಯ, ತನ್ನ ನಂಬಿಕೆಯ ಪ್ರಕಾರ ಆ ಗಿಡದ ಸುತ್ತಲೂ ನೀರು ಹಾಕಿ ಹೋಗ್ತಾ ಹೋಗ್ತಾ ಆ ಬೆಳ್ಳಿ ಚೆಂಬು ಅಲ್ಲೇ ಮರೆತು ಮನೆಯೊಳಗೆ ಹೋಗ್ತಾಳೆ. ಆ ಮನೆಯ ಎದುರುಗಡೆಯೇ ಆರಡಿ ಎತ್ತರವಿರುವ ಒಬ್ಬ ದೈತ್ಯನಿರ್ತಾನೆ. ಹೊರಗಡೆ ಬಂದು ನೋಡಿದ್ರೆ ಬೆಳ್ಳಿ ಚೆಂಬು ಅಲ್ಲಿ ಕಾಣಿಸಿತು. ಆ ಕಡೆ ನೋಡ್ದ ಯಾರೂ ಇಲ್ಲ, ಈ ಕಡೆ ನೋಡ್ದ ಯಾರೂ ಇಲ್ಲ. ಆ ಚೆಂಬಿನ ಮೇಲೆ ಕಣ್ಣು ಹಾಕಿ ಕದ್ಕೊಂಡು ಬಿಟ್ಟ. ಮೆಲ್ಲಗೆ ಅದನ್ನು ತಕ್ಕೊಂಡು ಪಂಚೆಯಲ್ಲಿ ಮುಚ್ಕೊಂಡು ಹೋಗ್ತಿದ್ದ. ಹಿಂದಕ್ಕೆ ತಿರುಗಿ ನೋಡಿದ್ರೆ ಆರು ವರ್ಷದ ಚಿಕ್ಕ ಹುಡುಗಿ ನಿಂತ್ಕೊಂಡು ನೋಡ್ತಾ ಇದ್ದಳು.
ಯಾವಾಗ ಆರು ವರ್ಷದ ಚಿಕ್ಕ ಹುಡುಗಿ ನೋಡಿದಳೋ, ಈ ಆರು ಅಡಿ ಎತ್ತರ ಇರುವ ದೈತ್ಯನು ನಡುಗುತ್ತಾ ನಿಂತ ಪ್ರಿಯರೇ, ನಡುಗುತ್ತಾ ಮೊಳಕಾಲ್ ಮೇಲೆ ಕೂತ್ಕೊಂಡು ಆ ಮಗುವನ್ನು ಹಿಡ್ಕೊಂಡು, the ದಯವಿಟ್ಟು ಯಾರಿಗೂ ಹೇಳಬೇಡ ಮಗುವೇ, ನಿನಗೆ ಚಾಕ್ಲೇಟ್ ಬೇಕಾದ್ರೆ ಚಾಕ್ಲೇಟ್ ಕೊಡಿಸ್ತೇನೆ, ಬಿಸ್ಕೆಟ್ ಬೇಕಾದ್ರೆ ಬಿಸ್ಕೆಟ್ ಕೊಡಿಸ್ತೇನೆ, ಯಾರಿಗೂ ಹೇಳಬೇಡ, ಕೈ ಜೋಡಿಸ್ತೇನೆ ಮಗುವೇ. ಆರಡಿ ಎತ್ತರ ಇರುವ ದೈತ್ಯನು ಆರು ವರ್ಷದ ಒಂದು ಚಿಕ್ಕ ಹುಡುಗಿಯ ಮುಂದೆ ಯಾಕೆ ಮೊಳಕಾಲೂರಿದ ಹೇಳಿ? ಯಾಕೆ ಶೇಕ್ ಆಗುತ್ತಾ ಭಯಪಡುತ್ತಾ ಇದ್ದಾನೆ ಹೇಳ್ರಿ? ಆ ಮಗುವಿನ ಜೀವಿತದಲ್ಲಿ ಸತ್ಯವಿದೆ, ಇವನ ಬಳಿಯಲ್ಲೇನೋ ಏನಿದೆ ಹೇಳಿ? ಪಾಪವಿದೆ. ಅವಳಿಗೆ ಸತ್ಯ ಗೊತ್ತು, ಇವನೇನೋ ಪಾಪ ಮಾಡಿದಾನೆ. ಪಾಪ ಏನ್ ಮಾಡಿತು? ಅವನಿಗೆ ಭಯವನ್ನು ಹುಟ್ಟಿಸಿತು, ನಡುಕವನ್ನು ಹುಟ್ಟಿಸಿತು. ಆರು ವರ್ಷ ಚಿಕ್ಕ ಹುಡುಗಿಯ ಮುಂದೆ ಮೊಳಕಾಲೂರುವಂತೆ ಮಾಡಿತು. ಕೇಳಿ ಸಹೋದರ ಸಹೋದರಿಯರೇ, ಪಾಪವು ಮನುಷ್ಯನಿಗೆ ಮಣಿಸಿ ಬಿಡುತ್ತೆ, ಪಾಪವು ಮನುಷ್ಯನಿಗೆ ಅವಮಾನ ತರುತ್ತೆ, ಪಾಪವು ಮನುಷ್ಯನಿಗೆ ನೆಮ್ಮದಿ ಇಲ್ಲದಂತೆ ಮಾಡುತ್ತೆ. ತನ್ನ ಸುತ್ತಲಿರುವ ಮನುಷ್ಯರನ್ನು ನೋಡುವಾಗ ಭಯವೆನಿಸುತ್ತೆ, ಎಲ್ಲಿ ನನ್ನ ಬದುಕು ಬಯಲಾಗುತ್ತದೋ ಎಂಬ ಭಯದಲ್ಲಿ ಜೀವಿಸುತ್ತಾನೆ. ಒಂದು ವೇಳೆ ನೀವೇನಾದರೂ ಪಾಪದಲ್ಲಿ ಜೀವಿಸುತ್ತಿರುವುದಾದರೆ ನೀವು ಕೂಡ ಭಯದಲ್ಲಿ ಜೀವಿಸ್ತಾ ಇದ್ದೀರಿ. ಆ ಪಾಪ ನಿಮ್ಮನ್ನು ಮಣಿಸಿ ಬಿಡುತ್ತೆ, ನಿಮ್ಮನ್ನು ನಡುಗಿಸಿ ಬಿಡುತ್ತೆ. ಒಂದು ದಿವಸ ಬರುತ್ತೆ, ನಿಮ್ಮನ್ನು ನರಕಕ್ಕೆ ಕೊಂಡೊಯ್ಯುತ್ತೆ. ಎರಡು ವಿಷಯಗಳಿವೆ. ಒಂದು, ಯಥಾರ್ಥವಂತರು ಸಂತೋಷವಾಗಿರುತ್ತಾರೆ, ನೀತಿವಂತರು ಧೈರ್ಯದಿಂದಿರುತ್ತಾರೆ. ನೀವು ಧೈರ್ಯದಿಂದಿರಬೇಕಾದರೆ ನೀತಿಯಿಂದ ಜೀವಿಸಿರಿ, ಸಂತೋಷದಿಂದಿರಬೇಕಾದರೆ ಯಥಾರ್ಥತೆಯಿಂದ ಜೀವಿಸಿರಿ. ಒಂದು ಊರಲ್ಲಿ ಇಬ್ಬರು ಫ್ರೆಂಡ್ಸ್ ಇದ್ರು. ಇವರಿಬ್ಬರು ಕೂಡ ಸ್ಕೂಲ್ಗೆ ಹೋಗ್ತಾ ಇದ್ರು, ಒಟ್ಟಿಗೆ ಸೇರಿ ಸ್ಕೂಲ್ಗೆ ಹೋಗ್ತಿದ್ರು. ಒಬ್ಬನೇನೋ ಆತ್ಮಿಕನಾಗಿದ್ದ. ತನ್ನ ಜೊತೆಗಿರುವ ಫ್ರೆಂಡ್ಗೆ ಬಾ ಕಣೋ ಸಂಡೇ ಸ್ಕೂಲ್ಗೆ ಹೋಗೋಣ ಎಂದು ಕರೆದ್ರೆ ಆ ಫ್ರೆಂಡ್ ಹೇಳ್ತಿದ್ದ, ಬೇಡ ಬೇಡ ನೀನೇ ಬಾ ಕಣೋ, ಚೆನ್ನಾಗಿ ಫ್ರೆಂಡ್ಸ್ ಜೊತೆ ಸುತ್ತಾಡೋಣ ಅನ್ನುತ್ತಿದ್ದ. ತಿರ್ಗಾಡಿದ್ರೆ ಏನ್ ಲಾಭ ಕಣೋ, ದೇವರ ಬಳಿಗೆ ಹೋದ್ರೆ ಆಶೀರ್ವಾದ, ಹಾಗಾಗಿ ನನ್ನೊಂದಿಗೆ ಸಂಡೇ ಸ್ಕೂಲ್ಗೆ ಬಾ ಕಣೋ ಎಂದು ಕರೆದ್ರೆ ಯಾವತ್ತೂ ಬರಲಿಲ್ಲ. ಬದಲಿಗೆ ಹೋಗಿ ಸಿಗರೇಟ್ ಸೇದುತ್ತಾ ಇದ್ದ, ಫ್ರೆಂಡ್ಸ್ ಜೊತೆ ಸುತ್ತಾಡುತ್ತಾ ಇದ್ದ, ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇದ್ದ. ಆದರೆ ಅವನ ಫ್ರೆಂಡ್ ಏನೋ ಆತ್ಮಿಕನಾಗಿ ಜೀವಿಸುತ್ತಾ ಇದ್ದ, ಪರಿಶುದ್ಧನಾಗಿ ಜೀವಿಸುತ್ತಾ ಇದ್ದ, ಯಥಾರ್ಥನಾಗಿ ಜೀವಿಸುತ್ತಾ ಇದ್ದ. ಆದರೆ ಇನ್ನೊಬ್ಬನೇನೋ ಸ್ಕೂಲ್ ಟೈಮ್ನಲ್ಲಿಯೇ ಸ್ಕೂಲ್ಗೆ ಹೋಗಲಾರದೆ ಫ್ರೆಂಡ್ಸ್ ಜೊತೆ ಸುತ್ತಾಡಿ ಕುಡಿದು ತಿರುಗಾಡ್ತಿದ್ದ. ಇನ್ನೊಬ್ಬನೇನೋ ಆತ್ಮಿಕತೆಯಲ್ಲಿ ಸ್ಥಿರವಾಗಿದ್ದು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಾ ಸಭೆಗೆ ಹೋಗುತ್ತಾ ಬಹಳ ಸಂತೋಷದಿಂದ ಜೀವಿಸುತ್ತಾ ಇದ್ದ. ಬಹಳ ಸಾರಿ ಆತ್ಮಿಕ ಫ್ರೆಂಡ್ ಅವನಿಗೆ ಕೇಳ್ದ, ಏನ್ ಕಣೋ ನೀನು ದಾರಿ ತಪ್ತಾ ಇದ್ದಿ? ಸುಮ್ಮನಿರು, ಎಲ್ಲಿ ದಾರಿ ತಪ್ತಿದ್ದೇನೆ? ಯೌವನ ಯೌವನ ಅನ್ನೋದು ಐಸ್ ಕ್ರೀಮ್ ತರ ಇರುತ್ತೆ, ಏನ್ ಮಾಡಬೇಕು? ಅದು ಕರಗಿ ಹೋಗುವ ಮುಂಚೆಯೇ ಎಂಜಾಯ್ ಮಾಡಬೇಕು. ನಿನಗೇನ್ ಗೊತ್ತು ಕಣೋ ಸಿಗರೆಟ್ ಸೇದುವುದರಲ್ಲಿ ಇರುವಂತಹ ಆ ಹ್ಯಾಪಿನೆಸ್ಸು? ನಿನಗೇನ್ ಗೊತ್ತು ಕಣೋ ಹೊಲಸು ಸಿನಿಮಾ ನೋಡುವುದರಲ್ಲಿರುವ ಹ್ಯಾಪಿನೆಸ್ಸು? ನಿನಗೇನು ಗೊತ್ತು ಕಣೋ ಫ್ರೆಂಡ್ಸ್ ಜೊತೆ ಎಲ್ಲೆಲ್ಲೋ ಸುತ್ತಾಡುವುದರಲ್ಲಿ ಇರುವಂತಹ ಹ್ಯಾಪಿನೆಸ್ಸು? ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಫ್ರೆಂಡ್ಸ್ ಜೊತೆ ಸುತ್ತಾಡುವುದರಲ್ಲಿ ಹ್ಯಾಪಿನೆಸ್, ನೈಟ್ ಕ್ಲಬ್ಗಳಿಗೆ ಪಬ್ಗಳಿಗೆ ಹೋದ್ರೆ ಹ್ಯಾಪಿನೆಸ್?
ಶರೀರವನ್ನು ಅಪವಿತ್ರಗೊಳಿಸಿಕೊಂಡ್ರೆ ಹ್ಯಾಪಿನೆಸ್. ಯವನ ಇಚ್ಛೆಗಳಿಂದ ಬಂಧಿತರಾಗಿ ಹುಡುಗ ಹುಡುಗಿಯರೊಂದಿಗೆ ರಾತ್ರಿ ಹಗಲು ತಿರುಗಾಡುವುದರಲ್ಲಿ ಹ್ಯಾಪಿನೆಸ್ ಇದೆ ಅಂದುಕೊಳ್ಳೋರಿದ್ದೀರಾ? ಬೈಬಲ್ ಹೇಳುತ್ತೆ ಅದು ಕೇವಲ ಅಲ್ಪ ಕಾಲ ಪಾಪ ಭೋಗವೆಂದು. ಕೇವಲ ಸ್ವಲ್ಪ ಹೊತ್ತು ಮಾತ್ರವೇ ಇರುವಂತಹ ಸಂತೋಷವಾಗಿದೆ. ಆದರೆ ಸ್ವಲ್ಪ ಹೊತ್ತು ಇರುವ ಆ ಸಂತೋಷ ನಿಮ್ಗೇನ್ ಮಾಡುತ್ತೆ ಗೊತ್ತಾ? ನರಕಕ್ಕೆ ಕೊಂಡೊಯ್ಯುತ್ತೆ. ಇದನ್ನು ಮರೆಯಬೇಡಿ ಪ್ರಿಯರೇ. ಒಂದಾನೊಂದು ದಿವಸ ಒಬ್ಬ ವ್ಯಕ್ತಿ ಡಾಕ್ಟರ್ ಬಳಿಗೆ ಹೋದನಂತೆ. ಏನಾಗಿದೆ ಎಂದು ಕೇಳಿದ್ರೆ, ಈ ಕೈ ಪೂರ್ತಿ ಕೊಳೆತು ಹೋಗಿತ್ತು. ಕೈಯೆಲ್ಲ ಕೊಳೆತು ಹೋಗಿದ್ದಕ್ಕೆ ಡಾಕ್ಟರ್ ಬಳಿಗೆ ಹೋಗಿ, ಡಾಕ್ಟ್ರೇ ಡಾಕ್ಟ್ರೇ ನನ್ನ ಕೈ ನೋಡ್ರಿ ಪೂರ್ತಿಯಾಗಿ ಕೊಳೆತು ಹೋಗಿದೆ. ಇದೇನಯ್ಯ ಈ ರೀತಿಯಾಗಿ ಕೊಳೆತು ಹೋಗಿದೆ, ಪೂರ್ತಿ ಕೈ ಕೊಳೆತು ಹೋಗಿದೆ, ಏನಾಯ್ತು? ಏನಿಲ್ಲ ಡಾಕ್ಟ್ರೇ, ಒಂದು ಸಣ್ಣ ಗುಳ್ಳೆ ಬಂದಿತ್ತು ಡಾಕ್ಟ್ರೇ, ಆ ಗುಳ್ಳೆ ಬಂದ್ರೆ ಕೆರೆದೆ ಡಾಕ್ಟ್ರೇ, ಆನಂತರ ಈಗೋ ಈ ರೀತಿಯಾಗಿ ಕೊಳೆತು ಹೋಯ್ತು. ಅದೇನಯ್ಯ ಚಿಕ್ಕ ಗುಳ್ಳೆ ಬಂದ್ರೆ ಇಲ್ಲವೇ ಪಿಂಪಲ್ ಬಂದ್ರೆ ಆಯಿಂಟ್ಮೆಂಟ್ ಹಚ್ಚಬೇಕೇ ಹೊರತು ಯಾಕೆ ಕೆರೆದೆ, ಕೆರೆದಿದ್ದಕ್ಕೆ ಹೀಗಾಯ್ತು? ಆಗ ಆ ವ್ಯಕ್ತಿ ಹೇಳಿರುವ ಮಾತೇನು ಗೊತ್ತಾ? ಡಾಕ್ಟ್ರೇ ನಿಮಗೊಂದು ವಿಷಯ ಗೊತ್ತಾ? ಸಣ್ಣ ಗುಳ್ಳೆ ಇದ್ದಾಗಲೇ ಕೆರೆದಾಗ ಎಷ್ಟು ಹಾಯಾಗಿತ್ತು ನಿಮಗೇನು ಗೊತ್ತು? ಹೇಗಿದೆ ಅಂತೆ? ಹಾಯಾಗಿದೆ ಅಂತೆ. ನಿಮ್ಗೆಂದಾದ್ರೂ ತುರಿತ ಉಂಟಾಗಿದೆಯಾ? ತಲೆಯಲ್ಲಾಗಲಿ ಇಲ್ಲವೇ ಹಾ ಬೆನ್ನಲ್ಲಾಗಲಿ ಕೈಯಲ್ಲಾಗಲಿ ತುರಿತ ಬಂದಿದೆಯಾ? ಕೆರೆದು ನೋಡ್ರಿ. ಇಲ್ಲಿ ಶುರು ಮಾಡ್ತೀರಿ ಈ ರೀತಿಯಾಗಿ, ಈ ರೀತಿಯಾಗಿ, ಈ ರೀತಿಯಾಗಿ, ಈ ರೀತಿಯಾಗಿ, ಈ ರೀತಿಯಾಗಿ. ಅದು ತುರಿತಕ್ಕಿರುವ ಶ್ರೇಷ್ಠತೆಯಾಗಿದೆ. ಎಲ್ಲ ಕಡೆ ಹಬ್ಬಿಕೊಳ್ಳುತ್ತಾ ಇರುತ್ತೆ. ಅರ್ಥ ಆಗ್ತಿದೆಯಾ? ತುರಿತ ಉಂಟಾದಾಗ ನೀವು ಕೆರೆದ್ರೆ ಎಷ್ಟೋ ಹಾಯಾಗಿರುತ್ತೆ. ಆ ವ್ಯಕ್ತಿ ಏನು ಹೇಳ್ತಾನೆ ಗೊತ್ತಾ? ಡಾಕ್ಟ್ರೇ, ನಾನು ಕೆರೆದಷ್ಟು ಹಾಯಾಗಿತ್ತು ಡಾಕ್ಟ್ರೇ, ಹಾಗಾಗಿ ನಾನು ಬಹಳಷ್ಟು ಕೆರೆದಿದ್ದೇನೆ ಡಾಕ್ಟ್ರೇ. ಆಗ ಡಾಕ್ಟರ್ ಹೇಳ್ತಾರೆ, ಹಾಯಾಗಿದೆ ಅಂದ್ಕೊಂಡು ಚೆನ್ನಾಗಿ ಕೆರೆದೆ, ನಿನ್ನ ಕೈ ಸೆಪ್ಟಿಕ್ ಆಗಿದೆ. ಆಯ್ತು ಸರಿ, ಯಾವುದೋ ಒಂದು ಆಯಿಂಟ್ಮೆಂಟ್ ಹಚ್ಚಿ ಕೈಗೆ ವಾಸಿ ಮಾಡಿ ಡಾಕ್ಟರೇ ಅಂದಾಗ ಎಲ್ಲಿ ವಾಸಿ ಮಾಡ್ಲಿಕ್ಕಾಗುತ್ತೆ? ನಿನ್ನ ಕೈ ಪೂರ್ತಿ ಕೊಳೆತು ಸೆಪ್ಟಿಕ್ ಆಗ್ಬಿಟ್ಟಿದೆ, ಇಲ್ಲಿಯ ತನಕ ಕಟ್ ಮಾಡಿ ತೆಗೆದ ಹೊರತು ನೀನು ಬದುಕಲು ಸಾಧ್ಯವಿಲ್ಲ. ಏನ್ ಮಾತಾಡ್ತಾ ಇದ್ದೀರಿ ಡಾಕ್ಟ್ರೇ, ಕೈ ಕಡ್ದು ಹಾಕ್ತೇನೆ ಅನ್ನುತ್ತಾ ಇದ್ದೀರಲ್ಲವೇ? ಎಸ್, ನಿನ್ನ ಕೈ ಪೂರ್ತಿ ಕೊಳೆತು ಹೋಗಿ ಸೆಪ್ಟಿಕ್ ಆಗಿದೆ, ಹಾಗೆ ಬಿಟ್ರೆ ನಿನ್ನ ಪ್ರಾಣವೇ ಹೋಗುತ್ತೆ. ಅದೇನು ಡಾಕ್ಟ್ರೇ, ಒಂದು ಸಣ್ಣ ಗುಳ್ಳೆಗೋಸ್ಕರ ಕೈ ಕಡಿಯುತ್ತೀರಾ? ಗುಳ್ಳೆಗಾಗಿ ಕೈ ಕಡಿಯುತ್ತಾ ಇಲ್ಲ, ಕೆರೆದಿರೋದ್ರಿಂದ ಕೈ ಕಡಿಯಬೇಕಾಗ್ತಿದೆ ಅಂದ್ರು. ನಾನೇನೋ ಸುಮ್ ಸುಮ್ನೆ ಕೆರೆಯಲಿಲ್ಲ ಡಾಕ್ಟ್ರೇ, ನಾನು ಕೆರೆಯಲು ಕಾರಣವೇನೆಂದ್ರೆ ಹಾಯಾಗಿತ್ತು, ಅದಕ್ಕಾಗಿಯೇ ಕೆರೆದಿದ್ದೇನೆ ಡಾಕ್ಟ್ರೇ ಅಂದ. ನೀವು ಕೂಡ ಹಾಯಾಗಿದೆ ಎಂದು ಕುಡೀರಿ. ಲಿವರ್ ಕೆಟ್ಟೋಗಿ ಕಿಡ್ನಿಗಳು ಹಾಳಾಗಿ ಸಾಯುತ್ತೀರಿ. ಹಾಯಾಗಿದೆ ಅಂದ್ಕೊಂಡು ಹುಡುಗ ಹುಡುಗಿಯರೊಂದಿಗೆ ತಿರ್ಗಾಡ್ರಿ, ಯಾವುದಾದ್ರೂ ಏಡ್ಸ್ ಎಚ್ I V ರೋಗ ಬಂದು ಸಾಯುತ್ತೀರಿ. ಇಲ್ಲ ಬ್ರದರ್, ತಕ್ಕ ಜಾಗ್ರತೆ ವಹಿಸುತ್ತಿದ್ದೇನೆ ಅನ್ನೋದಾದ್ರೆ ಹೋಗ್ತೀರಿ, ನೇರವಾಗಿ ನರಕಕ್ಕೆ ಹೋಗ್ತೀರಿ. ಕೇಳಿರಿ ಪ್ರಿಯ ಸಹೋದರ ಸಹೋದರಿಯರೇ, ಪಾಪವು ಕೊಡುವಂತಹ ಸಂತೋಷ ತಾತ್ಕಾಲಿಕವಾಗಿರುತ್ತೆ, ಆದರೆ ಅದು ಬಿಟ್ಟು ಹೋಗುವ ವಿಷಾದ ಮಾತ್ರ ಶಾಶ್ವತವಾಗಿರುತ್ತೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ.
ಅವರಿಬ್ಬರು ಫ್ರೆಂಡ್ಸ್ ಎಂದು ಹೇಳಿದೇನಲ್ಲವೇ, ಒಬ್ಬನೇನೋ ಎಷ್ಟೋ ಹ್ಯಾಪಿಯಾಗಿ ಆನಂದದಿಂದ ಸಂತೋಷದಿಂದ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ತಂದೆ ತಾಯಿಗಳಿಗೆ ಹೆಮ್ಮೆಕರವಾಗಿ ಜೀವಿಸಿದ. ಎರಡನೆಯವನೇನೋ ತನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಅಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸಿದ. ಕೆಟ್ಟ ಸ್ನೇಹಿತರೊಂದಿಗೆ ತಿರುಗಾಡಿ ಕೆಟ್ಟು ಹೋದ. ಸರಿ, ಕೊನೆಗೆ ಈ ಆತ್ಮಿಕನು, ಈ ಸಂತೋಷದಿಂದ ಜೀವಿಸಿದವನು ಪ್ರಯೋಜಕನಾಗುತ್ತಾನೆ, ಬೆಳೆದು ದೊಡ್ಡವನಾಗ್ತಾನೆ. ಒಂದು ದಿವಸ ತನ್ನ ಜೀವಿತವನ್ನೇ ಸಂಪೂರ್ಣವಾಗಿ ದೇವರನ್ನು ಸೇವಿಸಲು ಒಪ್ಪಿಸಿಕೊಡ್ತಾನೆ. ಫಲಿತವಾಗಿ ಒಬ್ಬ ದೊಡ್ಡ ಪ್ರಸಂಗಿಕನಾಗುತ್ತಾನೆ, ಒಬ್ಬ ದೊಡ್ಡ ಸೇವಕನಾದನು, ಅನೇಕ ಜನರಿಗೆ ಪ್ರಭಾವ ಬೀರುವಂತಹ ಒಬ್ಬ ಪ್ರಸಂಗಿಕನಾದನು. ಆ ಪ್ರಸಂಗಿಕನು ಒಂದು ಪಟ್ಟಣಕ್ಕೆ ಹೋದಾಗ ಆ ಪ್ರಸಂಗಿಕನಿಗಿರುವ ಆಸೆ ಏನೆಂದರೆ, ಆ ಪಟ್ಟಣದಲ್ಲಿರುವಂತಹ ಜೈಲಿಗೆ ಹೋಗಿ ಆ ಪಟ್ಟಣದಲ್ಲಿರುವಂತಹ ಕೈದಿಗಳೊಂದಿಗೆ ದೇವರ ಪ್ರೀತಿ ಹಂಚಿಕೊಳ್ಳಬೇಕು ಎಂಬುದಾಗಿ ಆಸೆಪಟ್ಟರು. ಒಂದು ಪಟ್ಟಣಕ್ಕೆ ಹೋಗ್ತಾನೆ, ಜೈಲಿಗೆ ಹೋಗ್ತಾನೆ, ಪರ್ಮಿಷನ್ ತೆಗೆದುಕೊಳ್ತಾನೆ. ಹೆಸರುವಾಸಿಯಾಗಿರುವ ದೊಡ್ಡ ಸೇವಕರು ಬಂದಿದ್ದಾರೆ ಎಂಬುದಾಗಿ ಅಧಿಕಾರಿಗಳು ಕೂಡ ಬೇಗನೆ ಪರ್ಮಿಷನ್ ಕೊಟ್ಟರು. ಕೈದಿಗಳೆಲ್ಲರನ್ನು ಕೂಡ ಕರೆಸಿದ್ರು. ಆ ಕೈದಿಗಳಲ್ಲಿ ಬಹಳ ದಿನಗಳಿಂದ ಸೀನಿಯರ್ ಆಗಿರುವಂತಹ ಒಬ್ಬ ಕೈದಿ ಇದ್ರೆ ಅವನಿಗೆ ಕರೆದು, ನಮ್ಮ ಮಧ್ಯದಲ್ಲಿ ಒಬ್ಬ ದೊಡ್ಡ ಪ್ರಸಂಗಿಕನು ಬರ್ತಿದ್ದಾರೆ, ಅವರನ್ನು ನೀನೇ ಪರಿಚಯಿಸಬೇಕು ಉಳಿದ ಎಲ್ಲ ಕೈದಿಗಳಿಗೆ ಎಂಬುದಾಗಿ ಹೇಳಿದಾಗ ಆ ದೊಡ್ಡ ಪ್ರಸಂಗಿಕನು ಎಲ್ಲಿ ಹುಟ್ಟಿದ್ದಾರೆ, ಎಲ್ಲಿ ಬೆಳೆದಿದ್ದಾರೆ, ಅವರ ಹಿನ್ನೆಲೆ ಏನು, ಎಷ್ಟು ದೊಡ್ಡ ಸೇವಕರಾಗಿದ್ದಾರೆ ಅದೆಲ್ಲ ಬರೆದುಕೊಟ್ಟು ಓದುವಂತೆ ಹೇಳಿದರು. ಆಗ ಆ ಎಲ್ಲಾ ಕೈದಿಗಳಲ್ಲಿ ಸೀನಿಯರ್ ಮೋಸ್ಟ್ ಎಷ್ಟೋ ಕಾಲದಿಂದ ಇರುವ ಕೈದಿ, ಅಂದರೆ ಸೆರೆಮನೆಯಲ್ಲಿದ್ದ ವ್ಯಕ್ತಿ ಬಂದು ಈ ದೊಡ್ಡ ಪ್ರಸಂಗಿಕನನ್ನು ಪರಿಚಯಿಸಲು ಬಂದ. ಆಗ ಪರಿಚಯಿಸುತ್ತಾ ಪರಿಚಯಿಸುತ್ತಾ ಒಂದು ಮಾತನ್ನು ಹೇಳ್ದ. ಇಬ್ಬರು ಸ್ನೇಹಿತರು ಇರುತ್ತಾ ಇದ್ರು. ಅವರಿಬ್ಬರು ಒಂದೇ ಸ್ಕೂಲ್ಗೆ ಹೋಗ್ತಾ ಇದ್ರು. ಹಾಗೆ ಸ್ಕೂಲ್ಗೆ ಹೋಗುವ ಸಮಯದಲ್ಲಿ ಒಬ್ಬ ಸ್ನೇಹಿತನೇನೋ ಬಹಳ ಹ್ಯಾಪಿಯಾಗಿರ್ತಾ ಇದ್ದ. ಅವನ ಹ್ಯಾಪಿನೆಸ್ಗೆ ಕಾರಣವೇನೆಂದರೆ ಅವನು ದೇವರನ್ನು ನಂಬಿದ, ದೇವರ ಆಲಯಕ್ಕೆ ಹೋಗ್ತಾ ಇದ್ದ, ಯಥಾರ್ಥನಾಗಿ ಜೀವಿಸುತ್ತಾ ಇದ್ದ. ಅವನಿಗೆ ಮತ್ತೊಬ್ಬ ಸ್ನೇಹಿತನಿದ್ದ. ಅವನೊಬ್ಬ ಪಾಪಿಷ್ಟ, ಪ್ರಯೋಜನವಿಲ್ಲದವನಾಗಿದ್ದ. ಅವನು ಕೆಟ್ಟ ಕೆಟ್ಟ ಸ್ನೇಹಿತರೊಂದಿಗೆ ತಿರುಗಾಡಿ ಇಷ್ಟ ಬಂದ ರೀತಿಯಲ್ಲಿ ಜೀವಿಸಿ ಹಾಳಾದ. ಕುಡುಕುತನ ಹಾಗೂ ಕೆಟ್ಟ ಕೆಟ್ಟ ಚಟಕ್ಕೆ ಒಳಗಾಗಿ ದುಡ್ಡು ಸಂಪಾದಿಸುವುದಕ್ಕಾಗಿ ಕಳ್ಳತನ ಮಾಡಲು ಆರಂಭಿಸುತ್ತಾನೆ. ಕಳ್ಳತನ ಮಾಡೋದು ಮಾತ್ರವಲ್ಲದೆ ಅಡ್ಡ ತಡೆಯಲು ಯಾರೇ ಬಂದರೂ ಅವರನ್ನು ಕೊಂದುಹಾಕ್ತಿದ್ದ. ಕೊನೆಗೆ ಒಬ್ಬ ಕೊಲೆಗಾರನಾಗಿ ತಯಾರಾದ. ಹಾಗೆ ಕೊಲೆಗಾರನಾಗಿ ತಯಾರಾದವನು ಒಂದು ದಿನ ಪೊಲೀಸರ ಕೈಗೆ ಸಿಕ್ಕಾಕೊಳ್ತಾನೆ. ಅವನನ್ನು ಕೋರ್ಟ್ಗೆ ಕರೆದೊಯ್ತಾರೆ. ಅವನು ಮಾಡಿರುವಂತಹ ಹತ್ಯೆಗಳಿಗೆ, ಕೊಲೆಗೆ, ಕಳ್ಳತನಕ್ಕೆ ಕಠಿಣ ಕಾರಾಗೃಹ ಶಿಕ್ಷೆ, ಜೀವಾವಧಿ ಕಾಲವೆಲ್ಲ ಸೆರೆಮನೆಯಲ್ಲಿ ಜೀವಿತ ಖೈದಿಯಾಗಿ ಶಿಕ್ಷೆ ಹೊಂದಿದ. ಆದರೆ ಅವನಿಗಿರುವ ಸ್ನೇಹಿತನು ಯಾರಿದ್ದನಲ್ಲವೋ, ಚಿಕ್ಕಂದಿನಿಂದಲೇ ಯಥಾರ್ಥನಾಗಿ ಜೀವಿಸುತ್ತಾ, ಪರಿಶುದ್ಧನಾಗಿ ಜೀವಿಸುತ್ತಾ, ಪಾಪಿಷ್ಟ ಸ್ನೇಹಕ್ಕೆ ಅವಕಾಶ ಕೊಡಲಾರದೆ ಜೀವಿಸಿದ.
ಎಷ್ಟೋ ಆತ್ಮೀಕನಾಗಿ ನಡೆದುಕೊಂಡಂತಹ ಅವನು ಅವನೊಬ್ಬ ದೊಡ್ಡ ಸೇವಕನಾದ. ಎಷ್ಟು ದೊಡ್ಡ ಸೇವಕನಾದನೆಂದರೆ ಅನೇಕ ಲಕ್ಷಾಂತರ ಜನರನ್ನು ತನ್ನ ಜೀವಿತದ ಮೂಲಕ ಪ್ರಭಾವ ಬೀರುವಂತಹ ಒಬ್ಬ ದೊಡ್ಡ ಪ್ರಸಂಗಿಕನಾದನು. ಆ ಪ್ರಸಂಗಿಕನೇ ಇಲ್ಲಿ ಬಂದಿರುವಂತಹ ಪ್ರಸಂಗಿಕನು. ಅವನೊಂದಿಗೆ ಸೇರಿ ಸ್ಕೂಲ್ನಲ್ಲಿ ಓದಿರುವಂತಹ, ಸಭೆಗೆ ಹೋಗೋಣ ಬಾ ಕಣೋ ಎಂದು ಎಷ್ಟೇ ಬೇಡಿಕೊಂಡ್ರೂ ಕೂಡ ಸಭೆಗೆ ಹೋಗಲಾರದೆ ಇಷ್ಟಾನುಸಾರವಾಗಿ ಜೀವಿಸಿದವನೇನೋ ಈಗೋ ಹೀಗೆ ಜೀವಿತ ಕೈದಿಯಾಗಿ ಶಿಕ್ಷೆಯನ್ನು ಈ ಸೆರೆಮನೆಯಲ್ಲಿ ಅನುಭವಿಸುತ್ತಿದ್ದೇನೆ. ಆ ಕೈದಿ ಬೇರೆ ಯಾರೂ ಅಲ್ಲ, ನಾನೇ ಎಂದು ಹೇಳಿದ. ಎಷ್ಟು ಡಿಫ್ರೆನ್ಸ್ ನೋಡಿ. ಇವರಿಬ್ಬರು ಸೇರಿ ಒಂದೇ ಸ್ಕೂಲ್ನಲ್ಲಿ ಓದಿದರು ಪ್ರಿಯರೇ, ಅವರಿಬ್ಬರು ಫ್ರೆಂಡ್ಸ್ ಆಗಿದ್ದರು ಪ್ರಿಯರೇ. ಒಬ್ಬನೇನೋ ಯಥಾರ್ಥತೆಯನ್ನು, ಆತ್ಮೀಕತೆಯನ್ನು ಕೋರಿಕೊಂಡ, ಮತ್ತೊಬ್ಬನೇನೋ ಇಷ್ಟಾನುಸಾರವಾದ ಜೀವಿತವನ್ನು ಕೋರಿಕೊಂಡ. ಫಲಿತವಾಗಿ ಇಷ್ಟಾನುಸಾರವಾದ ಜೀವಿತವು ಅವನನ್ನು ಕೈದಿಯನ್ನಾಗಿ ಮಾಡಿತು. ಯಥಾರ್ಥತೆಯನ್ನು ಕೋರಿಕೊಂಡ ಆ ಸ್ನೇಹಿತನಿಗೇನೋ ಅನೇಕ ಜನರಿಗೆ ಆದರ್ಶಕರವಾಗಿ ಮಾಡಿತು. ಕೇಳ್ತಿದ್ದೇನೆ, ಈಗ ನಿಜವಾದ ಸಂತೋಷವುಳ್ಳವನು ಯಾರು ಹೇಳ್ರಿ? ಇಷ್ಟಾನುಸಾರವಾಗಿ ಜೀವಿಸಿದವನು ನಿಜವಾದ ಸಂತೋಷವುಳ್ಳವನಾಗಿದ್ದನೋ? ಕುಡಿದನಲ್ಲವೇ, ತೂಗಾಡಿದನಲ್ಲವೇ, ತಿರುಗಾಡಿದನಲ್ಲವೇ, ಇಷ್ಟ ಬಂದ ಕಡೆಯಲ್ಲಿ ದೋಚಿಕೊಂಡನಲ್ಲವೇ, ಇಷ್ಟ ಬಂದ ಕಡೆಗೆ ಹೋದನಲ್ಲವೇ, ಎಷ್ಟು ಜನರೊಂದಿಗೆ ತಿರುಗಾಡಬೇಕಿತ್ತೋ ಅವರೊಂದಿಗೆಲ್ಲ ತಿರುಗಾಡಿದನಲ್ಲವೇ? ಕೊನೆಗೆ ಏನಾದ? ಸೆರೆಮನೆಯಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದಾನೆ ದಿಕ್ಕಿಲ್ಲದವನಾಗಿ. ಅದೇ ಪಾಪ ಮಾಡುವಂತಹ ಕೆಲಸ. ಯೌವನವನ್ನು ಕಾಪಾಡಿಕೊಂಡ, ಪರಿಶುದ್ಧತೆಯನ್ನು ಕಾಪಾಡಿಕೊಂಡ, ಕರ್ತನಿಗೆ ಮಗುವಾಗಿ ಜೀವಿಸಿದ, ಸಂತೋಷದಿಂದ ಆತ್ಮೀಕತೆಯಿಂದ ತನ್ನ ಯೌವನ ಕಾಲವನ್ನು ಕಳೆದ. ಫಲಿತವಾಗಿ ಅನೇಕರಿಗೆ ಆದರ್ಶಕರವಾಗಿ ಮಾರ್ಪಟ್ಟ, ಆಶೀರ್ವಾದಕರವಾಗಿ ಮಾರ್ಪಟ್ಟ, ಆನಂದವನ್ನು ಹಂಚಿಕೊಡುವವನಾಗಿ ಮಾರ್ಪಟ್ಟ. ಯಥಾರ್ಥವಂತರು ಸಂತೋಷದಿಂದ ಜೀವಿಸುತ್ತಾರೆ. ಯಥಾರ್ಥತೆಯನ್ನು ಬಿಟ್ಟು ಇಷ್ಟಾನುಸಾರವಾಗಿ ಜೀವಿಸುವಂತಹ ಪಾಪಿಷ್ಠರು ಸ್ವಲ್ಪ ಹೊತ್ತು ಸಂತೋಷಿಸಬಹುದು, ಸ್ವಲ್ಪ ಹೊತ್ತು ಆನಂದಿಸಬಹುದು, ಆದರೆ ಅವರು ಹೊಂದಿಕೊಳ್ಳುವಂತಹ ಶಿಕ್ಷೆ ಶಾಶ್ವತ ಕಾಲದವರೆಗೂ ಇರುತ್ತೆ ಎಂಬ ವಿಷಯ ಮರೆಯಬೇಡಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ದಿವ್ಯವಾದ ನಿಮ್ಮ ಸನ್ನಿಧಿಯಲ್ಲಿ ಶ್ರೇಷ್ಠವಾದ ಸಂದೇಶದಿಂದ ನಮ್ಮೊಂದಿಗೆ ಮಾತಾಡಿದ್ದಕ್ಕಾಗಿ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಪರಿಶುದ್ಧರಾಗಿ ಜೀವಿಸುವುದಾದರೆ ನಮ್ಮ ಜೀವಿತದಲ್ಲಿ ದೊಡ್ಡ ಸಂತೋಷವಿರುತ್ತೆ. ಅಲ್ಪಕಾಲ ಪಾಪ ಭೋಗದಲ್ಲಿ ಏನಾದರೂ ನಾವು ಮುಳುಗಿ ತೇಲಾಡುವುದಾದರೆ ನಮ್ಮ ಜೀವಿತದಲ್ಲಿ ಸಂತಾಪ ಉಂಟಾಗುತ್ತೆ. ಪರಿಶುದ್ಧ ದೇವರಾದ ನಿಮ್ಮನ್ನು ಆಶ್ರಯಿಸುವುದಾದರೆ ಸಂತೋಷ, ನಿಮ್ಮನ್ನು ಆಶ್ರಯಿಸದೆ ಮನುಷ್ಯರ ಮೇಲೆ ಆಧಾರಗೊಳ್ಳುವುದಾದರೆ ಸಂತಾಪ. ಈ ದಿನ ದೇವರೇ, ಶ್ರೇಷ್ಠವಾದ ಎರಡು ಪಾಠಗಳನ್ನು ನಾವು ಕಲಿತುಕೊಂಡಿದ್ದೇವೆ. ನಾವು ಬದುಕಿರುವವರೆಗೂ ನಿಮ್ಮ ಗುಣವನ್ನು, ನಿಮ್ಮ ಗುಣಾತಿಶಯಗಳನ್ನು ಲೋಕಕ್ಕೆ ಪ್ರಚುರಪಡಿಸುವುದಕ್ಕಾಗಿ ನಿಮ್ಮ ಹಾಗೆಯೇ ಜೀವಿಸುವುದಕ್ಕೋಸ್ಕರವೇ ನಮ್ಮನ್ನು ಆರಿಸಿಕೊಂಡಿದ್ದೀರಿ ಎಂಬ ಸತ್ಯವನ್ನು ಗುರುತಿಸಿ ಗಮನಿಸಿ ಕರ್ತನೇ, ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ. ನಿಮ್ಮ ಹಾಗೆ ಪರಿಶುದ್ಧರಾಗಿ ಜೀವಿಸುವ ಜೀವಿತವನ್ನು ನಿಮ್ಮ ಹಾಗೆಯೇ ದೇವರೇ ನಾವು ಕೂಡ ಬದುಕುವ ಹಾಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಕರ್ತನ ನಾಮದಲ್ಲಿ ಎಲ್ಲರಿಗೂ shalom. ನನ್ನ ಹೆಸರು ಮದಸ. ನಮ್ಮ ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆ ಇರುವುದರಿಂದ ಹೆಚ್ಚು ಕಾಲ ತಾತ ಅಜ್ಜಿಯರೊಂದಿಗೆ ಇರ್ತಾ ಇದ್ದೆ. ಅವ್ರ ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಅವರೊಂದಿಗೆ ಚರ್ಚಿಗೆ ಹೋಗ್ತಾ ಇದ್ದೆ. ಕರ್ತನಾದ ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿ ದೀಕ್ಷಾ ಸ್ನಾನ ತೆಗೆದುಕೊಂಡೆ. ಹಾಗೆ ಆತ್ಮಿಕವಾಗಿ ಬೆಳೆಯುತ್ತಿರುವಾಗ ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದು, ನಾನು ನಿನಗೆ ಇಷ್ಟವಾಗೋದಾದ್ರೆ ನಿನ್ನ ಫೋನ್ ನಂಬರ್ ನನಗೆ ಕೊಡು ಅಂತ ಕೇಳ್ದ. ಆತನು ನನಗೆ ಇಷ್ಟ ಇದ್ರೂ ಕೂಡ ತಾತನಿಗೆ ಭಯಪಟ್ಟು ನಾನು ನಂಬರ್ ಕೊಡಲಿಲ್ಲ. ನಾನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಉದ್ಯೋಗ ಸಂಪಾದಿಸಿದ್ರೆ ನಾನು ಇಷ್ಟಪಟ್ಟ ವ್ಯಕ್ತಿ ಜೊತೆ ನನ್ನ ಕುಟುಂಬದವರು ಮದುವೆ ಮಾಡ್ಕೊಡ್ತಾರೆ ಅಂತ ಭಾವಿಸ್ತಿದ್ದೆ. ಬಹಳ ವರ್ಷದವರೆಗೆ ಆ ಹುಡುಗನ ಪ್ರೀತಿಸ್ತಿದ್ರು ಮನಸ್ಸಲ್ಲಿ. ನಾನು ಒಂದ್ ಅನ್ಕೊಂಡ್ರೆ ನನಗೆ ಬೇರೊಂದು ಜರುಗಿತು. ಅದು ಸಹಿಸಲಾರದೆ ಡಿಪ್ರೆಷನ್ಗೆ ಒಳಗಾದೆ. ಆ ಹುಡುಗ ನನಗೆ ದೊರಕದೇ ಇರೋದ್ರಿಂದ ಅವನ ಬಗ್ಗೆ ಯೋಚನೆ ಮಾಡಿ ಮಾಡಿ ಡಿಪ್ರೆಷನ್ಗೆ ಒಳಗಾದೆ. ಕೊನೆಗೆ ಸಾಯ್ಬೇಕಂತ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಮಾಡಿದೆ. ಆ ಸಂದರ್ಭದಲ್ಲಿ ನಾ ಕುಟುಂಬ ಸದಸ್ಯರು ನೆನಪಾಗಿದ್ರಿಂದ ಸಾಯಬೇಕೆಂದಿದ್ದ ನನ್ನ ಮನಸ್ಸನ್ನು ಬದಲಾಯಿಸಿಕೊಂಡೆ. ಆ ಹುಡುಗನ ನೆನಪಿನಿಂದ ಹೊರಬರ್ಲಿಕ್ಕಾಗದೆ ನನಗೆ ದಿನ ದಿನ ಕೋಪ ಹೆಚ್ಚಾಗ್ತಿತ್ತು. ಆ ಕೋಪದಲ್ಲಿ ಮನೆಯಲ್ಲಿರುವ ಎಲ್ರಿಗೂ ಬೈತಾ ಇದ್ದೆ. ಅಷ್ಟೇ ಅಲ್ಲ, ಒಂದು ದಿನ ನಮ್ಮ ಅಜ್ಜಿಗೆ ಬಹಳ ಜೋರಾಗಿ ಹೊಡೆದೆ. ಎಲ್ಲರೂ ಇವಳಿಗೆ ಹುಚ್ಚಿಡ್ದಿದೆ ಹುಚ್ಚಿಡ್ದಿದೆ ಅಂತ ಹೇಳಿ ನನ್ನನ್ನೊಬ್ಳು ಹುಚ್ಚಿ ಥರ ನೋಡ್ತಾ ಇದ್ರು. ಅವರೆಲ್ಲರೂ ಮಧ್ಯೆ ಇರ್ಲಿಕ್ಕೆ ಮನಸ್ಸಿಲ್ಲದೆ ಯಾವುದಾದ್ರೂ ಜಾಬ್ ಮಾಡೋಣ ಅಂತ ಸಿಟಿಗೆ ಬಂದೆ. ಸಿಟಿಗೆ ಬಂದ ನಂತರ ಹಾಸ್ಟೆಲಲ್ಲಿ ಇದ್ಕೊಂಡು ಜಾಬ್ಗಾಗಿ ಪ್ರಯತ್ನ ಮಾಡ್ತಾ ಇದ್ದೆ. ಹಾಗೆ ಪ್ರಯತ್ನ ಮಾಡ್ತಿರುವಾಗ ಒಂದು ಹಾಸ್ಪಿಟಲಲ್ಲಿ ನರ್ಸ್ ಆಗಿ ಜಾಬ್ ಸಿಕ್ತು. ಹಾಗೆ ಜಾಬ್ ಮಾಡ್ತಾ ಇರುವಾಗ ಭಾನುವಾರದ ದಿವಸ ಯಾವುದಾದ್ರೂ ಚರ್ಚಿಗೆ ಹೋಗೋಣ ಅಂತ ನನ್ನ ಗೆಳತಿಗೆ ಕೇಳಿದೆ. ಅವಳು ನನಗೆ calvary temple ಬಗ್ಗೆ ಹೇಳಿ ತನ್ನ ಜೊತೆ calvary ಟೆಂಪಲ್ಗೆ ಕರ್ಕೊಂಡು ಬಂದ್ಲು. ಆ ದಿನ ದೈವ ಸೇವಕರ ಮೂಲಕ ದೇವರು ನೇರವಾಗಿ ಮಾತಾಡಿದ್ರು.
ಗಾಯಪಡಿಸಿದವರನ್ನು ಮರೆತು ಬಿಡು, ಗಾಯಗಳನ್ನು ಮರೆತು ಬಿಡು, ವಂಚನೆಗೆ ಒಳಗಾದಿ ಎಂಬ ಸಂಗತಿ ಪಕ್ಕಕ್ಕಿಡು. ನನ್ನನ್ನು ಅನ್ಯಾಯದಿಂದ ನಿಂದಿಸಿದ್ದಾರೆ, ಅನ್ಯಾಯದಿಂದ ಬಲಿ ಮಾಡಿದ್ದಾರೆ. ಇಂಥ ಆಲೋಚನೆಯಿಂದ, ಇಂಥ ಯೋಚನೆಗಳಿಂದ ಎಷ್ಟು ಕಾಲ ಕುಗ್ಗಿರುತ್ತಿ?
ಎಷ್ಟು ಕಾಲ ನಿರಾಶೆಯಲ್ಲಿರುತ್ತಿ? ಎಷ್ಟು ಕಾಲ ಚಿಂತಿಸುತ್ತಿ? ಹೀಗೆ ಚಿಂತಿಸುವುದರಿಂದ, ಹಾಗೆ ಅಳುವುದರಿಂದ ಆರೋಗ್ಯ ಹಾಳು ಮಾಡಿಕೊಳ್ತಿದ್ದಿ. ಈಗ ದೇವ್ರು ಹೇಳ್ತಿದ್ದಾರೆ, ಗತವನ್ನು ಮರೆಯುವುದಕ್ಕಾಗಿ ಇದೇ ಆ ಸಮಯ. This is the time, it is the time, it is the time to forget your past. ನಿನ್ನ ಗತವನ್ನು ಮರೆಯುವುದಕ್ಕಾಗಿ ಇದೇ ಆ ಸಮಯ.
ಅಂದಿನಿಂದ ಗತದ ಆಲೋಚನೆಯನ್ನು ಬಿಟ್ಟು ಹೊಸ ಜೀವನವನ್ನು ಕೊಡು ದೇವ್ರೆ ಅಂತ ಪ್ರಾರ್ಥನೆ ಮಾಡಿದೆ. ಹಳೆ ಆಲೋಚನೆಗಳನ್ನು ನನ್ನಲ್ಲಿ ಬರಗುಡಿಸದೆ ಸಭೆಗೆ ನಾನು ಬರುತ್ತಾ, ದೇವರಲ್ಲಿ ಬಲಗೊಳ್ಳುತ್ತಾ ಚೆನ್ನಾಗಿ ಉದ್ಯೋಗ ಮಾಡಿಕೊಳ್ತಿದ್ದೇನೆ. ನಾನು calvary ಟೆಂಪಲ್ಗೆ ಬಂದ ಮೇಲೆ ಹೊಸ ಜೀವನವನ್ನು ಪಡೆದುಕೊಂಡಿದ್ದೇನೆ. ಕಡೆ ಉಸಿರಿರುವವರೆಗೂ ದೇವರಿಗಾಗಿ ಜೀವಿಸಬೇಕಂತ ನಿರ್ಧಾರ ಮಾಡಿಕೊಂಡೆ. ಈಗ ನನ್ನ ಕುಟುಂಬ ಸದಸ್ಯರು ನನ್ನ ಜೊತೆ ಆನಂದವಾಗಿ ಇರುವುದೇ ಅಲ್ಲ, ನನ್ನನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ನನಗೆ ಬರುವ ಸಂಬಳದಲ್ಲಿ ಕ್ರಮ ತಪ್ಪದೆ ದಶಮಭಾಗ ಕೊಡಲು ಆರಂಭ ಮಾಡಿದೆ. ದೇವರು ನನಗೆ ಕೃಪೆ ತೋರಿಸಿ ನಾನು ಮಾಡುವ ಕೆಲಸದಲ್ಲಿ ಸಂಬಳ ಹೆಚ್ಚಾಗುವಂತೆ ಆಶೀರ್ವಾದ ಮಾಡಿದ್ರು. ದೈವ ಸೇವಕರು ಸಾರುತ್ತಿರುವ ಶುದ್ಧವಾದ ವಾಕ್ಯವನ್ನು ಕೇಳುತ್ತಾ, ಯೌವನ ಪ್ರಾಯವನ್ನು ಕಾಪಾಡಿಕೊಳ್ಳುತ್ತಾ ದೇವರ ನಿಕಟತೆಯಲ್ಲಿ ಹೇಗೆ ಜೀವಿಸಬೇಕೆಂದು ಹೆಚ್ಚಾಗಿ ತಿಳಿದುಕೊಂಡೆ. ಹಾಗೆಯೇ ಮದುವೆ ವಿಷಯದಲ್ಲಿ ಪ್ರಾರ್ಥನಾಪೂರ್ವಕವಾಗಿ ಹೇಗೆ ಜೀವನ ಸಂಗಾತಿಯನ್ನು ಆರಿಸಿಕೊಳ್ಳಬೇಕೆಂದು calvary ಟೆಂಪಲಲ್ಲಿ ತಿಳಿದುಕೊಂಡೆ. ದೇವರ ವಾಕ್ಯದ ಮೂಲಕ ನನ್ನಂಥ ಯೌವನಸ್ಥರ ಜೀವಿತವನ್ನು ಸರಿಪಡಿಸುತ್ತಿರುವ ಸತೀಶ್ ಅಯ್ಯ ಅವರಿಗೆ ನನ್ನ ವಂದನೆಗಳು. ನಾಶವಾಗುತ್ತಿರುವ ನನ್ನ ಜೀವಿತವನ್ನು ಸರಿಯಾದ ದಾರಿಯಲ್ಲಿ ನಡೆಸಿರುವ ನನ್ನ ಯೇಸುವಿಗೆ ಸಮಸ್ತ ಮಹಿಮೆ, ಘನತೆ, ಪ್ರಭಾವ ಉಂಟಾಗಲಿ.
Post box number thirty, Kukatpally, Hyderabad seventy two.